ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಬಜರಂಗ ಬಜರಂಗದಳದ ವತಿಯಿಂದ ಆಯೋಜನೆ ಆಗಿರುವಂತಹ ರಾಮಾಂಜನೇಯ ಮಹೋತ್ಸವ ಇದು ನಮ್ಮ ಮಂಡ್ಯ ಜಿಲ್ಲೆಯ ಐತಿಹಾಸಿಕ ಕ್ಷಣ ಅಂತ ಹೇಳ್ಬೋದು. ಮುಂದಿನ ತಿಂಗಳು ಏಪ್ರಿಲ್ ಹನ್ನೆರಡನೇ ತಾರೀಕು ನಡೀತಾ ಇರುವಂತಹ ಈ ರಾಮಾಂಜನೇಯ ಮಹೋತ್ಸವಕ್ಕೆ ನಮ್ಮ ಬಿಂಡಿಗನವಿಲೆಯ ಪ್ರತಿ ಪ್ರತಿ ಗ್ರಾಮದಿಂದಲೂ ಮನೆ ಮನೆಯಿಂದಲೂ ಹಿಂದೂ ಜನಗಳು ಒಗ್ಗೂಡಿನಿಂದ ನಾವು ಈ ಕಾರ್ಯಕ್ರಮಕ್ಕೆ ಹೊರಡ್ತಾ ಇದ್ದೀವಿ. ಹಾಗೆ ಪ್ರತಿ ಮನೆಗಳ ಸಂಪರ್ಕವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದರಂತೆ ಹನ್ನೆರಡನೇ ತಾರೀಕು ನಮಗೆ ಒಂದು ಬಹಳ ಐತಿಹಾಸಿಕ ಕ್ಷಣ ಅಂತ ನಾವೆಲ್ಲ ಭಾವಿಸಿ ಒಟ್ಟಿಗೆ ಹಿಂದೂ ಜಾಗೃತಿಯನ್ನ ಇಡೀ ಮಂಡ್ಯದಲ್ಲಿ ಪ್ರದರ್ಶನ ಮಾಡಲಿಕ್ಕೋಸ್ಕರ ನಾವೆಲ್ಲ ಸಜ್ಜಾಗಿದ್ದೀವಿ. ಇಡೀ ಮಂಡ್ಯ ಜಿಲ್ಲೆಗೆ ಬಿಂಡಿಗಿನವಿಲೆಯೇ ಒಂದು ವಿಶೇಷ ಶಕ್ತಿ ಕೇಂದ್ರ ಆಗಿ ಹೆಚ್ಚು ಸಂಖ್ಯೆಯಲ್ಲಿ ಹೊರಡೋದಕ್ಕೆ ನಾವು ಬಹಳ ಆಸಕ್ತಿಯನ್ನು ತೋರಿಸಿ ಹೊರಡ್ತಾ ಇದ್ದೀವಿ. ನಾವು ಬರ್ತಾ ಇದ್ದೀವಿ, ಒಟ್ಟಿಗೆ ಇಡೀ ಮಂಡ್ಯ ಜಿಲ್ಲೆಯವರು ಬನ್ನಿ. ಹಾಗೆ ಇಡೀ ಕರ್ನಾಟಕದಾದ್ಯಂತ ಇರುವ ಎಲ್ಲ ಹಿಂದೂ ಸಜ್ಜನ ಸಮಾಜ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಮ್ಮ ಮಂಡ್ಯ ಜಿಲ್ಲೆಯ ಬಿಂಡಿಗನವಿಲೆಯ ಹೋಬಳಿಯ ಪರವಾಗಿ ನಾವು ಕೇಳ್ಕೊಳ್ತೀವಿ. ಜೈ ಶ್ರೀರಾಮ್.
Ram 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 Ram.